ಸಾಂಬಾರ್ ಪೌಡ್ರು ಅಥವಾ ಗೊಜ್ಜಿನ ಪೌಡ್ರು ಮಾಡಲು ಬೇಕಾಗುವಂಥ ಪದಾರ್ಥಗಳು ಅಂದರೆ ಹೆಸರುಕಾಳು, ಉದ್ದಿನಕಾಳು, ತೊಗರಿಬೇಳೆ, ಅಕ್ಕಿ, ಕಡಲೆಕಾಳು ಮತ್ತು ಅರಿಶಿನ ಕೊಂಬು, ಮೆಂತ್ಯ, ಕರಿಮೆಣಸು, ಜೀರಿಗೆ, ಧನಿಯಾ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ. ಇವೆಲ್ಲ ಸಾಂಬಾರು ಪೌಡ್ರು ಮಾಡಬೇಕಾದಂಥ ಪದಾರ್ಥಗಳು. ಅದು ಕ್ವಾಂಟಿಟಿ ಏನಂತಪ್ಪ ಅಂದರೆ ಒಂದು ಕೆ ಜಿ ಧನಿಯಕ್ಕೆ ಕಾಲು ಕೆ ಜಿ ತೊಗರಿಬೇಳೆ, ಎಲ್ಲ ಕಾಳುಗಳು ಕೂಡ ಕಾಲು ಕಾಲು ಕೆ ಜಿ ಹಾಕ್ಕೊಬೇಕು. ಮತ್ತು ಮೆಂತ್ಯ ಬಂದು ಇಪ್ಪತ್ತೈದು ಗ್ರಾಮು, ಕರಿಮೆಣಸು ಬಂದು ಐವತ್ತು ಗ್ರಾಮು, ಜೀರಿಗೆ ಬಂದು ಐವತ್ತು ಗ್ರಾಮು. ಇವೆಲ್ಲ ತೇವಾಂಶ ಹೋಗೋ ಅಷ್ಟು ಹುರ್ಕೊಬೇಕು. ಅಂದರೆ ನೀವು ಮೀಡಿಯಮ್ ಫ್ಲೇಮಲ್ಲಿ ಎರಡೆರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಮತ್ತು ಧನಿಯಾ, ಆ ಧನಿಯಾನ ಯಾವ ರೀತಿ ನೀವು ಬಿಸಿಲಲ್ಲಿ ಎರಡು ದಿವಸ ಅಥವಾ ಒಂದು ದಿವಸ, ಬೆಳಿಗ್ಗೆಯಿಂದ ನೀವು ಸಾಯಂಕಾಲದವರೆಗೂ ಚೆನ್ನಾಗಿ ಬಿಸಿಲು ಬೀಳೋ ಥರ ಒಂದು ದಿವಸ ಅಥವಾ ಎರಡು ದಿವಸ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಅದರಲ್ಲಿರೋ ತೇವಾಂಶ ಎಲ್ಲ ಹೋಗೋ ಅಷ್ಟು ಒಣಗಿಸ್ಕೊಳ್ಳಿ. ಮತ್ತು ಅದ್ರ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಅದು ಅರ್ಧ ಕೆ ಜಿ. ಒಂದು ಕೆ ಜಿ ಧನಿಯಕ್ಕೆ ಅರ್ಧ ಕೆ ಜಿ ಮೆಣಸಿನ್ಕಾಯಿ. ಖಾರ ಜಾಸ್ತಿ ಆಗಲ್ಲ, ಯಾಕೆಂದರೆ ಕಾಳುಗಳೆಲ್ಲ ಹಾಕೋದ್ರಿಂದ ನಿಮಗೆ ಖಾರ ಕರೆಕ್ಟಾಗಿರುತ್ತೆ. ಬೇಕಂದರೆ ನಿಮ್ಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕಮ್ಮಿ ಮಾಡಿಕೊಂಡ್ರು ಕೂಡ ನಡೆಯುತ್ತೆ ಬೇಕು ಅಂದರೆ. ಅಂದರೆ ಕರೆಕ್ಟಾಗಿರುತ್ತೆ, ನಮ್ಮ ಪ್ರಕಾರ ಕರೆಕ್ಟಾಗಿ ಬಂದ್ಬಿಡುತ್ತೆ. ನಿಮಗೆ ಖಾರ ಜಾಸ್ತಿನೂ ಅನಿಸೋದಿಲ್ಲ. ಬೇಕಂದರೆ ಒಂದು ಸ್ವಲ್ಪ ಖಾರ ತಿನ್ನೋರು ಇನ್ನೊಂದು ಸ್ವಲ್ಪ ಖಾರ ಪೌಡ್ರು ಹಾಕ್ಕೊಳ್ಳಬಹುದು, ಆ ಥರ ಇರುತ್ತೆ. ಆದರೆ ಕರೆಕ್ಟಾಗಿರುತ್ತೆ ಈ ಕ್ವಾಂಟಿಟಿ. ಮತ್ತು ಇವೆಲ್ಲ ಕೂಡ ಒಂದು ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಕೊಂಡು ತೇವಾಂಶ ಹೋಗುವಷ್ಟು ಮಾಡ್ಕೊಂಬಿಟ್ರೆ ನಿಮಗೆ ಒಂದರಿಂದ ಒಂದೂವರೆ ವರ್ಷ ಆರಾಮಾಗಿ ಇಟ್ಕೊಬೋದು. ಯಾವುದೇ ರೀತಿ ಹುಳಗಳು ಬರೋದು ಚಾನ್ಸಸ್ಸೇ ಇಲ್ಲ. ಮತ್ತು ಅದು ಕರಂಡಿ ನೀವು ಯೂಸ್ ಮಾಡ್ತೀರಲ್ವ, ಅದು ಎಲ್ಲ ಯೂಸ್ ಮಾಡುವಾಗ ಒಂದು ಸ್ವಲ್ಪ ನೀರು ನೀರಿನ ಅಂಶ ಇಲ್ಲದೆ ಇರೋ ಥರದ್ದು ಯೂಸ್ ಮಾಡ್ಕೊಂಬಿಟ್ರೆ ನಿಮಗೆ ಯಾವುದೇ ತೊಂದರೆನೇ ಇರೋದಿಲ್ಲ. ಒಂದು ವರ್ಷ ಆರಾಮಾಗಿ ಇಟ್ಕೊಬೇಕು, ಇಟ್ಕೊಬೋದು. ಯಾವ ರೀತಿ ಹುರ್ಕೊಳ್ಳೋದು ಅಂದರೆ ನೋಡ್ಕೊಳ್ಳಿ, ಅದು ತೇವಾಂಶ ಹೋಗೋ ಥರ ಈ ಎಲ್ಲ ಕಾಳುಗಳನ್ನ ಸಪ್ರೇಟ್ ಸಪ್ರೇಟಾಗಿ ಬೇರೆ ಬೇರೆಯಾಗಿಯೇ ಹುರ್ಕೊಬೇಕು. ಒಂದೇ ಇದರಲ್ಲಿ ಅಕ್ಕಿನೂ ಕಾಳುನು ಎಲ್ಲ ಬೇಳೆನೂ ಎಲ್ಲ ಹಾಕ್ಕೊಂಡು ಹುರ್ಕೊಳ್ಳೋದಲ್ಲ, ಯಾಕೆಂದರೆ ಪ್ರತಿಯೊಂದು ಕಾಳುಗಳು ಸಣ್ಣದು ದಪ್ಪದು ಆಗಿರೋದ್ರಿಂದ ನೀವು ಸಪ್ರೇಟ್ ಸಪ್ರೇಟಾಗಿ ಬೇರೆ ಬೇರೆಯಾಗಿಯೇ ಹುರ್ಕೊಬೇಕು. ತೊಗರಿಬೇಳೆ ಬೇರೆಯಾಗಿ, ಕಡಲೆಕಾಳು ಬೇರೆ, ಆ ರೀತಿ ಬೇರೆ ಬೇರೆಯಾಗಿಯೇ ಎಲ್ಲ ಕಾಳುಗಳನ್ನ ಹುರ್ಕೊಬೇಕು. ಮತ್ತು ಹುರ್ಕೊಂಡಾದಮೇಲೆ ಇದು ಅರಿಶಿನ ಕೊಂಬು ಬರುತ್ತಲ್ವ, ಅದು ತುಂಬ ದೊಡ್ಡ ದೊಡ್ಡದು ದಪ್ಪ ದಪ್ಪ ಆಗಿರೋದ್ರಿಂದ ಮಿಷಿನಾಗ ಹಾಕುವಾಗ ಅದು ಸರಿಯಾಗಿ ಪೌಡ್ರು ಆಗೋದಿಲ್ಲ, ಅವ್ರದ್ದು ಮಿಷಿನು ಕೂಡ ಕೆಡುತ್ತೆ. ಹಾಗಾಗಿ ನೀವೇನು ಮಾಡಬೇಕಂದ್ರೆ ಅದೊಂದು ಸ್ವಲ್ಪ ಕುಟ್ಕೊಂಡು ಸಣ್ಣ ಸಣ್ಣ ಪೀಸ್ ಥರ ಮಾಡಿಕೊಂಡು ಹುರ್ಕೊಬೇಕು. ಅದರಲ್ಲಿರೋ ತೇವಾಂಶ ಎಲ್ಲ ಹೋಗೋ ಅಷ್ಟು ಹುರ್ಕೊಂಬಿಟ್ರೆ ಆಮೇಲೆ ಮಿಷಿನ್ಗಳಿಗೆ ತಗೊಂಡೋಗಿ, ಯಾಕೆಂದ್ರೆ ಸಾಂಬಾರು ಪೌಡ್ರು ಮಿಷಿನ್ ಮಾಡ್ತಾರಲ್ಲ, ಅಲ್ಲೋಗಿ ತಗೊಂಡು ಹುರ್ಕೊಂಡು ಇದರಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ವರ್ಷವರೆಗೂ ಇಟ್ಕೊಳ್ಳಿ.